ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಸ್ಯಾಟರ್ಡೇ ಎಗೇನ್ ಒಂದು ಹೊಸ ಬುಕ್ ರಿವ್ಯೂ ಮಾಡೋಣ ಅಂತ. ರಿವ್ಯೂ ಮಾಡೋದಕ್ಕಿಂತ ಏನಕ್ಕೆ ಓದಿದೆ ಅಂತ ಹೇಳ್ತೀನಿ. ಸೊ ಇವತ್ತು ಈ ವೀಕ್ ನಾನು ಓದಿರುವಂತಹ ಪುಸ್ತಕ ಬಂದು ಹೆಲ್ತ್ ರಿಲೇಟೆಡ್ ಪುಸ್ತಕ. ಎಷ್ಟೊಂದು ಸಲ ನಮ್ಗೆ ಅನಿಸ್ತಾ ಇರುತ್ತೆ, ಯಾಕೆ ಈ ರೋಗಗಳು ಅನ್ನೋದು ಬರುತ್ತೆ, ಅಥವಾ ಯಾಕೆ ನಾವು ಎಷ್ಟೋ ಸಲ ಬರೀ hospital hospital ಅಂತ ಓಡಾಡ್ತಾ ಇರ್ತೀವಿ. ಹಾಸ್ಪಿಟಲ್ಗೆ ಹೋಗಿದ ತಕ್ಷಣ ಆ ಎನ್ವಿರಾನ್ಮೆಂಟ್ನ ಅಬ್ಸರ್ವ್ ಮಾಡಿರ್ತೀರ? ಪ್ರತಿಯೊಬ್ಬರು ಮಾಡಿರ್ತಾರೆ ಅನಿಸುತ್ತೆ. ಒಂಥರ ಟೆನ್ಷನು, ಒಂಥರ ಸ್ಟ್ರೆಸ್ಸು, ಅಪ್ಪ ಯಾವಾಗ ಇಲ್ಲಿಂದ ಹೊರಗಡೆ ಹೋಗ್ಬಿಡೋಣ ಅನ್ನೋ ಫೀಲಿಂಗ್ ಅಲ್ವಾ? ಖಂಡಿತ ಎಷ್ಟೋ ಜನ, ನನಗೂ ಎಷ್ಟೋ ಬಾರಿ ಅನಿಸುತ್ತೆ, ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ಸ್ಗೆ ಅಂತ ಕಾಯುವಂತಹ ವಿಷಯ ಆಗಿರ್ಬೋದು, ಅಥವಾ ಎಷ್ಟೋ ಬಾರಿ ಡಾಕ್ಟರ್ಸ್ ಹತ್ರ ಹೋಗಿ ಮಾತಾಡುವಾಗ ಆ ಒಂದು ಭಯ ಇರುತ್ತೆ, ಏನಾಗತ್ತೆ, ಏನು ಹೇಳ್ತಾರೋ ಅನ್ನೋದು. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ನಮಗೆ ನಾವೇ ಆದಷ್ಟು ಹೆಲ್ದಿಯಾಗಿ ಇಟ್ಕೊಳ್ಳೋದು ಹೇಗೆ, ನಮ್ಮ ಬಾಡಿಯನ್ನು ಮೆಂಟಲಿ ಹಾಗೂ ಫಿಸಿಕಲಿ, ನಮ್ಮ ಇಂಟರ್ನಲ್ ಆರ್ಗನ್ಸ್ಗಳನ್ನು ಹೇಗೆ ನಾವು ಹೆಲ್ದಿಯಾಗಿ ಇಟ್ಕೋಬೋದು, ಇದೆಲ್ಲನೂ ಯೋಚನೆ ಮಾಡಿದ್ರೆ not a big science. ಯಾಕೆಂದರೆ ನಾವು ಏನು ಊಟ ಮಾಡ್ತೀವೋ, what we consume is what we are. ನಾವು ಏನನ್ನ ಎಷ್ಟು ಚೆನ್ನಾಗಿ ತಿಂತೀವೋ ಅಷ್ಟು ಚೆನ್ನಾಗಿ ನಾವು ಆರೋಗ್ಯವಾಗಿರ್ತೀವಿ. ಹಿಂದಿನ ಕಾಲದೆಲ್ಲ ನೋಡಿದ್ರೆ ರೋಗ ಇಲ್ಲದೆ ಇರೋ ಮನುಷ್ಯಗಳೇ ತುಂಬ ಜನ. ಎಲ್ಲೋ ಏನೋ ನೋವು ಅಂತ ಬಂದ್ರೆ ಒಂದೆರಡು ದಿನ ರೆಸ್ಟ್ ತಗೊಳ್ಳೋರು ಬಿಟ್ರೆ ಅವ್ರ ಪಾಡಿಗೆ ಅವ್ರ ಕೆಲಸಗಳನ್ನ ಮಾಡ್ತಿದ್ರು. ಇಷ್ಟೊಂದೆಲ್ಲ ಫೆಸಿಲಿಟೀಸ್ ಇರ್ತಿತ್ತ? ಇಷ್ಟೊಂದೆಲ್ಲ ಜನ ಡಾಕ್ಟರ್ಸ್ಗಳಿದ್ರ? ಊರಿಗೆ ಒಬ್ಬನೇ ವೈದ್ಯ ಇದ್ದದ್ದು. ಆಗಿನ ಕಾಲದಲ್ಲಿ ನೋಡಿದ್ರೆ, ಒಂದು ಥರ್ಟಿ ಇಯರ್ಸ್ ಬ್ಯಾಕ್ ಯೋಚನೆ ಮಾಡಿದ್ರು, ಸಿ ಪಿ ಎಮ್ ಟ್ಯಾಬ್ಲೆಟು ನಿದ್ದೆ ಮಾಡೋದಕ್ಕೆ, ಚೆನ್ನಾಗಿ ಮಲ್ಕೊಳ್ಳೋದಕ್ಕೆ ಅಂತ ಒಂದು ಟ್ಯಾಬ್ಲೆಟ್ ಕೊಡೋರು, ಜ್ವರಕ್ಕೆ ಅಂತ ಒಂದು ಟ್ಯಾಬ್ಲೆಟ್ ಕೊಡೋರು. ಶೀತ ನೆಗಡಿಗಳಿಗೆಲ್ಲ ಕೊಟ್ಟಿರೋದೇ ಇಲ್ಲ. ಅಷ್ಟು ನಿದ್ದೆ ಮಾಡೋದಕ್ಕೆ, ರೆಸ್ಟ್ ಮಾಡಲಿಕ್ಕೆ ಅಂತ ಕೊಟ್ಟಿದ್ದ ಟ್ಯಾಬ್ಲೆಟ್ಸ್ಗಳೇ ಆದಷ್ಟು ಚೆನ್ನಾಗಿ ವರ್ಕ್ ಆಗ್ತಾ ಇತ್ತು ಬಾಡಿಗೆ. ಸೊ ಬೇಸಿಕಲಿ ಈ ಬುಕ್ ಎಸ್ಪೆಷಲಿ ನಾನು ಈ ಸಲ ಓದಿದಂತಹ ಬುಕ್ ಎಷ್ಟು ಚೆನ್ನಾಗಿದೆ ಅಂತ ಅನ್ಸಿದ್ರೆ, ನಾನು ಹೇಗೆ ನನ್ನ ಲೈಫ್ ಸ್ಟೈಲ್ನ ಇಟ್ಕೊಂಡಿದ್ದೀನೋ that is what ಹಾಗೆ ಈ ಬುಕ್ಕನ್ನು ಕೂಡ ಇದೆ. ಚೆನ್ನಾಗಿ ಹೆಲ್ದಿಯಾಗಿ ಇರಬೇಕು ಅಂದರೆ first and foremost thing, healthy food ಹ್ಯಾಬಿಟ್ಸ್ನ ಇಟ್ಕೊಳ್ಳಿ. ಸುಮ್ಮನೆ ಬಿಂಜ್ ಡ್ರಿಂಕಿಂಗು ಅಥವಾ ಜಂಕ್ ಫುಡ್ಸ್ನ ಚೆನ್ನಾಗಿ ತಿನ್ನೋದು ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಆ್ಯಂಡ್ ಜಂಕ್ ತಿನ್ನೋದಾದರೂ ಹೆಲ್ದಿ ಜಂಕ್ಗಳು ಯಾವುದು, ಹೆಲ್ದಿಯಾಗಿ ಟೇಸ್ಟಿಯಾಗಿ ಹೇಗೆ ಮಾಡ್ಕೋಬೋದು ಅನ್ನೋದಕ್ಕೆ this is what the book Craft Your Wellness ಅನ್ನೋ ಬುಕ್ಕಲ್ಲಿ ರೆಸಿಪೀಸ್ ಜೊತೆನೂ ಇದೆ. ಇನ್ನೂ ಒಂದು ಬುಕ್ ಇದೆ, that is called Sattvic Movement ಅವ್ರದ್ದು ಬುಕ್ ಇದೆ, that is also very good. Food ಅನ್ನೋ ಒಂದು ಬುಕ್ ಇದೆ, that is also very good. You will get all the kind of recipes. ಯಾವ ರೆಸಿಪೀಸ್ ಹೇಗೆ ನಾವು ಆಯಿಲ್ ಲೆಸ್ ಆಯಿಲ್ ಯೂಸ್ ಮಾಡ್ಕೊಂಡು ಕುಕ್ ಮಾಡುವಂಥದ್ದು, ಯಾವ ಫುಡ್ಡಲ್ಲಿ ಏನು ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಪ್ರೋಟೀನ್ಸ್ ಹೇಗೆ, ಇದರಲ್ಲಂತೂ ಎಸ್ಪೆಷಲಿ ಎಷ್ಟು ಚೆನ್ನಾಗಿ ಡಿಫೈನ್ ಮಾಡಿದ್ದಾರೆ. ಕಾರ್ಬೋಹೈಡ್ರೇಟ್ಸ್ ಅಂದ್ರೇನು, ಪ್ರೋಟೀನ್ಸ್ ಅಂದ್ರೇನು, ಈ ಫ್ಯಾಟ್ಸ್ಗಳು ಎಲ್ಲಿಂದ ಬರುತ್ತೆ, ನಮ್ಮ ಬಾಡಿಗೆ ಈ ಕಾರ್ಬೋಹೈಡ್ರೇಟ್ಸ್ ಅಂದರೆ ಬರೀ ಫುಡ್ಡಲ್ಲಿ ಮಾತ್ರ ಇರುತ್ತಾ ಅಥವಾ ನಾವು ತಿನ್ನೋ ಅನ್ನದಲ್ಲಿ ಮಾತ್ರ ಇರುತ್ತಾ? ಅದರಲ್ಲೂ ಅನ್ನ ತಿನ್ನುವಾಗ ಎಷ್ಟು ಕ್ವಾಂಟಿಟಿ ಅನ್ನ ಅನ್ನ ತಿನ್ನಬೇಕು, ಆ್ಯಂಡ್ then ಎಷ್ಟು ವೆಜಿಟೇಬಲ್ಸ್ಗಳನ್ನು ಆ್ಯಡ್ ಮಾಡ್ಕೋಬೇಕು, ಪ್ಲೇಟ್ ಪ್ಲೇಟ್ ಮೀಲನ್ನು ಹೇಗೆ ಡಿಸೈಡ್ ಮಾಡಬೇಕು, ಪ್ರತಿಯೊಂದು ಹೇಳ್ತಾ ಹೋಗಿದ್ದಾರೆ. And you will find amazing, ನಾವು ತಿನ್ನೋ ಪ್ರತಿಯೊಂದು ಆಹಾರದಲ್ಲೂ ಪ್ರೋಟೀನ್ ಇರುತ್ತೆ, ವಿಟಮಿನ್ಸ್ ಇರುತ್ತೆ, ಬಟ್ ನಮಗೆ ಸರಿಯಾಗಿ ಕುಕ್ ಮಾಡ್ಕೊಳ್ಳೋದಕ್ಕೆ ಬರುತ್ತಿಲ್ಲ. ನಮ್ಮ ಬಾಡಿಗೆ ಹೇಗೆ ಬೇಕು ಹಾಗೆ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಬರಲ್ಲ. ಫಾರ್ that reason ಎಲ್ಲರೂ ಈ ಸೈನ್ಸನ್ನು ಕಲೀಲೇಬೇಕು. ಫುಡ್ ಸೈನ್ಸ್ ಅನ್ನೋದು I would recommend everyone should know. Especially ಈಗ ಮನೇಲಿ ಯಾರು ಅಡುಗೆ ಮಾಡ್ತಾರೋ ಅವರು the nutritions ಅಂತಲೇ ಹೇಳ್ಬೇಕು, ಅವರನ್ನೇ ನ್ಯೂಟ್ರಿಷಿಯನ್ಸ್ ಆಗಿ ಮಾಡಬೇಕು. ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ ಏನು ಅಡುಗೆ ಮಾಡ್ತೀವಿ ನಾಳೆ ಅಥವಾ ಏನು ತಿನ್ನಬೇಕು, ಯಾವ ಯಾವ ರೀತಿ ಯಾವ ಆಹಾರವನ್ನು ತಿಂದರೆ ಒಳ್ಳೆಯದಾಗುತ್ತೆ ಅಥವಾ ಹೇಗೆ ಅನ್ನೋ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡಬೇಕಾಗತ್ತೆ. ಆ್ಯಂಡ್ you you are ಒಂದು ಕೋರ್ಸ್ ಕೂಡ ಮಾಡ್ತಾ ಇದ್ದಾರೆ, ಅರೌಂಡ್ ಟ್ವೆಂಟಿ ಫೈವ್ ತೌಸಂಡ್ ಅನಿಸುತ್ತೆ ಆ course. So people who wanted, they can join that and they can learn. ಇಲ್ಲ ಅಂದರೆ ನಾನು ಒಂದು ಬೇಸಿಕ್ ಐಡಿಯಾ ಬೇಕು ಅಂದರೆ you can go with this book and read what is protein, what is carbohydrates, ಯಾವ ಯಾವುದರಲ್ಲಿ ಎಷ್ಟು ಕಾರ್ಬೋಹೈಡ್ರೇಟ್ಸ್ಗಳು ಸಿಗುತ್ತೆ, ನಮಗೆ ಫೈಬರ್ಸ್ ಎಷ್ಟು ಇಂಪಾರ್ಟೆಂಟು ಬಾಡಿಯಲ್ಲಿ ಅನ್ನೋದನ್ನು ಇವರು ತುಂಬ ಸಿಂಪಲಾಗಿ ಹೇಳ್ತಾ ಹೋಗಿದ್ದಾರೆ. ಫ್ಯಾಟ್ಸ್ ಎಷ್ಟು ಇಂಪಾರ್ಟೆಂಟು ಬಾಡಿಯಲ್ಲಿ ಅನ್ನೋದನ್ನು, ಯಾವ ಫುಡ್ಡನ್ನ ಯಾವಾಗ ತಿನ್ನಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತಾರೆ. ಕೆಲವರು ಬೆಳಗ್ಗೆನೇ ಒಂದು ರಾಶಿ ನೀರುಗಳನ್ನು ಕುಡಿತಾರೆ. Does it really require ನಮ್ಮ ಬಾಡಿಗೆ ಅಷ್ಟೊಂದು ನೀರು? I agree, seventy percent of our body is made up water, but still ನೀವು ಕುಡಿಯುವಂತಹ ವಾಟರು ಯಾವ ವಾಟರ್ ಆಗಿರುತ್ತೆ ಅದನ್ನು ಯೋಚನೆ ಮಾಡಬೇಕಾಗತ್ತೆ. ಅವರೆಲ್ಲ ಎಷ್ಟು ನೀಟಾಗಿ ಡಿಫೈನ್ ಮಾಡಿದ್ದಾರೆ ಅಂದರೆ, ಸುಮ್ಮನೆ ನೀರನ್ನು ದಾಹ ಆಯಿತು ಅಥವಾ ಸುಮ್ಮನೆ ಕುಡಿಬೇಕು ಅಂತ ಕುಡಿಯೋದಲ್ಲ. ಒಂದು ನಾಲ್ಕು ಲೀಟ್ರ್ ನೀರು ಕುಡಿಯೋದಕ್ಕೆ ಹೇಳಿದ್ದಾರೆ ಅಥವಾ ತ್ರೀ ಲೀಟರ್ಸ್ ನೀರು ಕುಡಿಯೋದಕ್ಕೆ ಹೇಳಿದ್ದಾರೆ, ಕುಡಿತೀನಿ, ನೋ. ನಿಮ್ಮ ಬಾಡಿ ನಿಮಗೆ ಹೇಳುತ್ತೆ. ಸೊ ಇಂಟರ್ನಲ್ಲಿ ನಿಮಗೆ ಯಾವಾಗ ನೀರು ಕುಡಿಬೇಕು ಅನಿಸುತ್ತೆ, ಬಾಯಿ ಯಾವಾಗ ಒಣಗುತ್ತೆ ಅನಿಸುತ್ತೆ, ಡ್ರೈ ಆರ್ಗನ್ಸ್ ಡ್ರೈ ಆಗ್ತಾ ಹೋಗುತ್ತೋ, that time you take a sip of water. ನಿಮ್ಮ ಬಾಡಿ ಯಾವತ್ತೂ ಸುಳ್ಳು ಹೇಳೋದಿಲ್ಲ. ಏನು ಬೇಕು ಏನು ಬೇಡ ಅನ್ನೋದು ನಿಮ್ಮ ಬಾಡಿ ಹೇಳ್ತಾ ಬರುತ್ತೆ. ಈಗ ಸಡನ್ನಾಗಿ ಕೆಲವರು ಉಪ್ಪು ಜಾಸ್ತಿ ತಿಂತಾ ಇದ್ದಾರೆ ಅಂದರೆ ಅವ್ರಿಗೆ ಕಿಡ್ನಿ ಪ್ರಾಬ್ಲಮ್ಸ್ಗಳಿದೆ, ಕಿಡ್ನಿ ವೀಕ್ ಆಗಿದೆ, ಫಾರ್ that reason ಅವ್ರಿಗೆ ಉಪ್ಪು ತಿನ್ನಬೇಕು ಅನಿಸ್ತಾ ಇರುತ್ತೆ. ಈಗ ಇನ್ ಕೇಸ್ ಸ್ವೀಟ್ ತಿನ್ನಬೇಕು, ಶುಗರ್ ತಿನ್ನಬೇಕು ಅಥವಾ ಈ ಜಾಗ್ರಿ ಸ್ವೀಟ್ ತಿನ್ನಬೇಕು ಅನ್ಸಿದ್ರೆ ಸ್ಟಮಕ್ಕಲ್ಲಿ ವೀಕ್ ಇರ್ತಾರೆ. ಫಾರ್ that reason ಅವ್ರಿಗೆ ಅನ್ನಿಸ್ತಾ ಇರುತ್ತೆ. ಈ ಈ ಇದು ಒಂಥರ ಏನು ಅಂದರೆ, ಈ ಈ ಸೈನ್ಸ್ ಎಷ್ಟು ಚೆನ್ನಾಗಿದೆ ಅಂದರೆ ನಿಮ್ಮ ಬಾಡಿನೇ ನಿಮಗೆ ಹೇಳ್ತಾ ಹೋಗುತ್ತೆ ಏನು ತಿನ್ನಬೇಕು, ಏನು ಬೇಡ, ಇದು ಬೇಕು, ಇದು ಬೇಡ ಅಂತ. ಬಟ್ ಕೇಳಿಸ್ಕೊಳ್ಳೋದಕ್ಕೆ ಅಥವಾ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಕೆಪಾಸಿಟಿ ಇರಬೇಕು. ನನ್ನ ಬಾಡಿ ನನಗೆ ಏನು ಹೇಳ್ತಾ ಇದೆ, ಈಗ ಫಾರ್ ಎಕ್ಸಾಂಪಲ್ ಒಂದು ವಿಷಯ ಹೇಳಬೇಕು ಅಂದರೆ, ನನಗೆ ಕೊಬ್ಬರಿ ಎಣ್ಣೆಯಲ್ಲಿ ಅಡುಗೆ ಮಾಡಿದ್ರೆ ಆಗೋದಿಲ್ಲ. ಎಸ್ಪೆಷಲಿ ನಾವು ಬೆಂಗಳೂರಲ್ಲಿರೋದ್ರಿಂದ ಕೊಬ್ಬರಿ ಎಣ್ಣೆಯಲ್ಲಿ ಅಡುಗೆ ಮಾಡಿ ಊಟ ಮಾಡಿದ್ರೆ ನನ್ನ ಬಾಡಿಗಾಗಲ್ಲ, ವಾಮಿಟ್ ಆಗೋಗ್ಬಿಡುತ್ತೆ. Because I understood, ಒಂದು ಎರಡು ಮೂರು ಸಲ ಟ್ರೈ ಮಾಡಿದಾಗ ಅದು ಗೊತ್ತಾಯಿತು, ಓಕೆ ಇದು ನನ್ನ ಬಾಡಿಗೆ ಆಗ್ತಾ ಇಲ್ಲ, I stop. ಅದೇ ನಾನೇ ಹೋಗಿ ಮ ಮಂಗಳೂರಲ್ಲೋ ಅಥವಾ ಈ ಕುಂದಾಪುರ ಸೈಡಲ್ಲೋ ಹೋಗಿ ಊಟ ಮಾಡಿದಾಗ ಆವಾಗ ಅಲ್ಲಿ ಡೈಜೆಸ್ಟ್ ಆಯಿತು ಫುಡ್ಗೆ. ಯಾಕೆ ಅಂದರೆ ಕ್ಲೈಮೇಟು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನು ಅವರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂತ ಅಂದರೆ, ನೀವು ಯಾವ ಕ್ಲೈಮೇಟಲ್ಲಿ ಇರ್ತೀರೋ, ಯಾವ ನೀವು ಯಾವ ಸರೌಂಡಿಂಗಲ್ಲಿ ಇರ್ತೀರೋ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ನಿಮ್ಮ ದೇಹ ಪ್ರಕೃತಿಯನ್ನು ಅಬ್ಸರ್ವ್ ಮಾಡ್ಕೊಳ್ಳಿ, ಏನು ಹೇಳುತ್ತೆ ಕೇಳಿ, ಅದ್ರ ಪ್ರಕಾರ ಊಟವನ್ನು ಮಾಡ್ತಾ ಬನ್ನಿ. ಅದನ್ನು ಬಿಟ್ಟು ಸುಮ್ಮನೆ ಒಂದು ಊಟವನ್ನು ಮಾಡ್ತಾ ಬರಬೇಡಿ. ಒಂದು ದಿವಸ ಪ್ರತಿಯೊಂದು ವಿಷಯನೂ ಅಷ್ಟೇ, ಈಗ ಒಂದೇ ಊಟ ತಿಂದರೂ ಎಲ್ರಿಗೂ ಬೇಜಾರು. ಅದರಲ್ಲೇ ಸ್ವಲ್ಪ ವೆರೈಟೀಸ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಆರ್ಗ್ಯಾನಿಕ್ ಆಗಿರುವಂತಹ ಫುಡ್ ತಿನ್ನಿ. ಆರ್ಗ್ಯಾನಿಕ್ ಫುಡ್ ಅನ್ನಂದರೆ ಅದೇ ಒಂದು ಇದಾಗಿ ಹೋಗ್ತಾ ಇದೆ. ಆರ್ಗ್ಯಾನಿಕ್ ಫುಡ್ ಅಂದ್ರೇನು? ಆರ್ಗ್ಯಾನಿಕ್ ಫುಡ್ ತಿನ್ನಿ, ಅದ್ರ ಜೊತೆ ನಾಟಿ ಆಹಾರಗಳನ್ನು ತಿಂತಾ ಬನ್ನಿ. ಆರ್ಗ್ಯಾನಿಕ್ ಆಗಿ ಬೆಳೀತಾರೆ, ಬಟ್ ಹೈಬ್ರಿಡ್ ತಿಂತೀನಿ. ಎಷ್ಟೊಂದು ಜನ ಇತ್ತೀಚೆಗೆ ನನಗೆ ಯಾವಾಗಲೂ ಅನಿಸುತ್ತೆ ಏನು ಗೊತ್ತಾ, ಈ ಮಾವಿನ ಮರ ಆಗಿರ್ಬೋದು ಅಥವಾ ಈ ಕೆಲವೊಂದು ತಳಿಗಳಿದೆ ಕೊಕೊನಟ್, ಅದರಲ್ಲೆಲ್ಲ ಚಿಕ್ಕದು ಪುಟ್ಟ ಗಿಡಗಳಷ್ಟೇ. ಒಂದು ಮೂರ್ನಾಲ್ಕು ವರ್ಷದ ಗಿಡ ಆದರೆ ಸಾಕು, ಅದು ಹಣ್ಣು ಬಿಡುತ್ತೆ ಅಥವಾ ಇಷ್ಟು ಹೈಟ್ಗೆ ಹಣ್ಣು ಬಿಡುತ್ತೆ. ಪ್ರತಿಯೊಂದು ಹಣ್ಣು ಬಿಡೋದಕ್ಕೂ ಮಿನಿಮಮ್ ಐದರಿಂದ ಆರು ವರ್ಷ ಅನ್ನೋದು ಬರುತ್ತೆ. Because ಯಾಕೆಂದರೆ ರೂಟ್ಸ್ ಡೆವಲಪ್ ಆಗಬೇಕು, ಅದಾದ ನಂತರ ಅದು ನೆಕ್ಸ್ಟ್ ಪ್ರೋಸೆಸ್ಗೆ ಶುರುವಾಗುತ್ತೆ. ಇದು ಒಂಥರ ಏನು ಅಂದರೆ, ಹೆಣ್ಮಕ್ಳು ಇವಾಗ ಫಾರ್ ಎಕ್ಸಾಂಪಲ್ ಒಂದು ಸಿಕ್ಸ್ಟಿ ಫಿಫ್ಟೀನ್ ಸಿಕ್ಸ್ಟೀನ್ ಇಯರ್ಸ್ಗೆ ತಾಯಿ ಆಗಿಬಿಟ್ರು ಅನ್ನೋದು ಬರುತ್ತೆ ನೋಡಿ, ಆ ಆ ಥರ ಆಗೋಗ್ಬಿಡುತ್ತೆ. ಅದೂ ಒಂದು ಮರನೂ ಕೂಡ ಒಂದು ಜೀವಿ, ಅದಕ್ಕೂ ಅದರದ್ದೇ ಆದಂತಹ ಲೈಫ್ ಸ್ಪ್ಯಾನ್ಗಳಿರುತ್ತೆ, ಅದರದ್ದೇ ಆದಂತಹ ಒಂದು ಸೈಕಲ್ಗಳಿರುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಳದೆ ಜನಗಳು ಹೈಬ್ರಿಡೈಸೇಷನ್ ನೆಪದಲ್ಲಿ ಈ ಜಾಸ್ತಿ ಕೆಮಿಕಲ್ಸ್ನ ಉಪಯೋಗಿಸೋದ್ರಿಂದ ಹಿಡಿದು ಫರ್ಟಿಲೈಸರ್ಸ್ಗಳನ್ನು ಹಾಕೋದ್ರಿಂದ ಹಿಡಿದು ಪ್ರತಿಯೊಂದು ಗಿಡಗಳನ್ನು ಹಾಳು ಮಾಡಿಬಿಡ್ತಾ ಇದ್ದಾರೆ. ಸೊ ಇಷ್ಟೇ ಗಿಡಗಳನ್ನು ನೋಡಿದಾಗ ಏನು ಅನ್ಸುತ್ತೆ, ಗಿಡ ತುಂಬ ಅಯ್ಯೋ ಇಷ್ಟೇ ಹೈಟ್ಗೆ ಅಷ್ಟೆಲ್ಲ ಹಣ್ಣು ಬಿಟ್ಬಿಡ್ತಿದ್ಯಾ, ಎಷ್ಟು ಚೆನ್ನಾಗಿದೆ, ಖುಷಿಯಾಗಿದೆ, ನೋಡ್ಬೋದು, ತಿನ್ಬೋದು ಅನ್ಸ್ಬಿಡುತ್ತೆ, ತೊಗೊಂಡು ತಿಂತೀವಿ. ಬಟ್ ಒಂದೇ ಒಂದು ನಿಮಿಷ ಯೋಚನೆ ಮಾಡಿದ್ರೆ ಯಾಕೆ ನಮ್ಮ ಮಕ್ಕಳು ಅಥವಾ ಸ್ವಲ್ಪ ಒಂದು ಸ್ವಲ್ಪ ಯೋಚನೆ ಮಾಡಿದ್ರೆ ಅನ್ಸುತ್ತೆ, ಯಾಕೆ ನಮ್ಮ ಮಕ್ಕಳು, ನಾವು ಹೈಟ್ ಇದ್ದೀವಿ, ಅವರು ಹೈಟ್ ಇದ್ದಾರೆ, ಬಟ್ ಮಕ್ಕಳು ಮಾತ್ರ ಕುಳ್ಳಕ್ಕಾಗಿದ್ದಾರೆ. ಓನ್ಲಿ because ಫುಡ್ಡಲ್ಲಿರುವಂತಹ ಜೀನ್ಸು ನಮ್ಮ ಬಾಡಿಯಲ್ಲಿ ಡಿ ಎನ್ ಎ ಅಲ್ಲಿ ಬೆರ್ತೋಗುತ್ತೆ. ಸೊ ಹಾಗಾಗಿ ಆ ಚೇಂಜಸ್ಗಳು ಆಗ್ತಾ ಹೋಗುತ್ತೆ. ಹೈಟ್ ಕಮ್ಮಿ ಆಗೋದೇ ಇರ್ಬೋದು ಅಥವಾ ಓವರ್ ವೆಯ್ಟ್ ಆಗೋದೇ ಇರ್ಬೋದು, ಆಲ್ this auto immune ಡಿಸೀಸಸ್ಗಳೆಲ್ಲ ಬರ್ತಾ ಇರೋ ಕಾರಣ ಅಷ್ಟೇ This organic ಅಂತನೋ ಅಥವಾ ಹೈಬ್ರಿಡೈಸ್ಡ್ ಪ್ರಾಡಕ್ಟ್ಸ್ಗಳನ್ನು ಉಪಯೋಗಿಸೋದ್ರಿಂದ. ಸೊ ಹಾಗಾಗಿ ಆದಷ್ಟು ನಾಟಿ ವೆರೈಟಿ ಪ್ರಾಡಕ್ಟ್ಸ್ಗಳನ್ನ ತೆಗೆದುಕೊಂಡು ಬನ್ನಿ, ಕೇಳಿ. ಕೆಲವೊಂದು ಕಡೆ ಸಿಗುತ್ತೆ, ಎಸ್ಪೆಷಲಿ ಕೆಲವೊಂದು ವೆಬ್ಸೈಟ್ಗಳಲ್ಲಿ ಮೆನ್ಷನ್ ಮಾಡೇ ಇರ್ತಾರೆ. And I would always recommend AYUSH ಮಂಡಲಮಲ್ಲೂ ಕೂಡ ಎಷ್ಟೊಂದು ಪ್ರಾಡಕ್ಟ್ಸ್ಗಳಿದೆ, because ನಾನು ತರಿಸ್ಕೊಂಡು ಯೂಸ್ ಮಾಡಿರೋದ್ರಿಂದ ಆ ಪ್ರಾಡಕ್ಟ್ಸ್ಗೂ ಈ ನಾರ್ಮಲ್ ಆಗಿ ಬೆಳೆಯುವಂತಹ ಪ್ರಾಡಕ್ಟ್ಸು ಎಷ್ಟೋ ವ್ಯತ್ಯಾಸಗಳಿದೆ. ಟೇಸ್ಟಲ್ಲೇ ಆಗಿರ್ಬೋದು, ಟೆಕ್ಸ್ಚರಲ್ಲೇ ಆಗಿರ್ಬೋದು, you just go through. And even Salem Mangoes ಅಂತ ಒಂದು ವೆಬ್ಸೈಟ್ ಇದೆ, ಅಲ್ಲಿ ಕೂಡ ಅಷ್ಟೇ, ಅಲ್ಲಿ ತರಿಸುವಂಥ ವೆರೈಟೀಸ್ಗಳೇ ಆಗಿರ್ಬೋದು, ಪ್ರಾಡಕ್ಟ್ಸ್ಗಳನ್ನೇ ಆಗ್ಬೋದು, you would definitely have a look. ಒಂದು ಸಲ ಕುತ್ಕೊಂಡು ಯೋಚನೆ ಮಾಡಿ and then you started using. ನಿಮಗೆ ಒಂದು ಸಲ ಯೂಸ್ ಮಾಡಿದಾಗ ಅನಿಸುತ್ತೆ, ಇನ್ನೊಮ್ಮೆ ತೆಗೆದುಕೊಳ್ಳುವಾಗ ನಾವು ನಾಟಿ ಆಹಾರ ತೆಗೆದುಕೋಬೇಕು, ಆಮೇಲೆ ಈ ಆದಷ್ಟು ಹೆಲ್ದಿಯಾಗಿ ಬೆಳೆದಿರುವಂಥ ಆಹಾರವನ್ನು ತಗೋಬೇಕು, ಆರ್ಗ್ಯಾನಿಕ್ ಆಹಾರವನ್ನು ಅಂತ ಅನಿಸುತ್ತೆ. ಎಷ್ಟೋ ಲಕ್ಷ ಲಕ್ಷ hospital ಗೆ ಇನ್ವೆಸ್ಟ್ ಮಾಡೋ ಬದಲು ಅದೇ ಅಷ್ಟು ಅಮೌಂಟ್ಗಳನ್ನ ಒಳ್ಳೆ ಫುಡ್ಡಲ್ಲಿ, ಒಳ್ಳೆ ಹ್ಯಾಬಿಟ್ಸ್ಗಳಲ್ಲಿ ನಾವು ಇನ್ವೆಸ್ಟ್ ಮಾಡ್ತಾ ಹೋದರೆ ನಮಗೆ ನಾವೇ ಹೆಲ್ದಿಯೆಸ್ಟ್ ಪರ್ಸನ್ ಆಗಿರ್ಬೋದು. ಎಲ್ಲೋ ಹೋಗಿ ಕೂತ್ಕೊಂಡು ಟೆನ್ಷನು, ಸ್ಟ್ರೆಸ್ಸು ಪ್ರತಿಯೊಂದು ತೆಗೆದುಕೊಳ್ಳೋದಕ್ಕಿಂತ, hospital ಲ್ಲಿ ಏನು ಹೇಳ್ತಾರೋ, ಆ ರೋಗ ಬಂದರೆ ಏನಾಗುತ್ತೋ ಅಂತ ಯೋಚನೆ ಮಾಡೋದಕ್ಕಿಂತ ಒಳ್ಳೆ ಫುಡ್ ಹ್ಯಾಬಿಟ್ಸ್ನ ಇಟ್ಕೊಂಡು ಆರೋಗ್ಯವಾಗಿ ಎಕ್ಸಸೈಸ್ನ ಎಕ್ಸಸೈಸ್ನೂ ಅಷ್ಟೇ ರೆಗ್ಯುಲರ್ ಆಗಿ ಯಾವ ಎಕ್ಸಸೈಸ್ ಮಾಡಬೇಕು, ಬಾಡಿಗೆ ಎಷ್ಟು ಮೂಮೆಂಟ್ ಬೇಕೋ ಅಷ್ಟೇ ಮೂಮೆಂಟ್ ಕೊಡಬೇಕು. ಅದನ್ನು ಬಿಟ್ಟು ಜಾಸ್ತಿ ಓವರ್ ಎಕ್ಸಸೈಸ್ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಸಡನ್ನಾಗಿ ವೆಯ್ಟ್ ಲಾಸ್ ಮಾಡೋದ್ರಿಂದ ಆಗಿರ್ಬೋದು, ಇದೆಲ್ಲನೂ ಒಂದಲ್ಲ ಒಂದು ಆರ್ಗನ್ಸ್ಗಳನ್ನು ಡ್ಯಾಮೇಜ್ ಮಾಡ್ತಾ ಬರುತ್ತೆ. ನಮಗೆ ಗೊತ್ತಿಲ್ಲದೆ ನಾವು ಎಷ್ಟೋ ನಮ್ಮ ಆರ್ಗನ್ಸ್ಗಳಿಗೆ ಪ್ರೆಷರ್ ಹಾಕಿರ್ತೀವಿ. ಅದಕ್ಕೆಲ್ಲ ಕೆಲವೊಂದು ಬಾರಿ ರೆಸ್ಟ್ಗಳು ಬೇಕಾಗತ್ತೆ. ಈ ಜ್ವರ ಬರೋದು ಅಥವಾ ಶೀತ ಬರೋದು, ಜ್ವರ ಬರೋದು ಎಸ್ಪೆಷಲಿ ನಮ್ಮ ಬಾಡಿ ಕಂಪ್ಲೀಟ್ಲಿ ರೆಸ್ಟ್ ಬೇಕು ಅನ್ನುವಾಗ. So two to three days complete rest ಅಂತ ಕೊಟ್ಟರೆ ಬಾಡಿ ಆಟೋಮೆಟಿಕ್ಕಾಗಿ ನಾರ್ಮಲ್ ರುಟೀನ್ಗೆ ಬಂದ್ಬಿಡುತ್ತೆ. ಬಟ್ ನಾವೇನು ಮಾಡ್ತೀವಿ, ರೆಸ್ಟ್ ಕೊಡಲ್ಲ, ಒಂದು ಡೋಲೋ ಹಾಕೋತೀವಿ ಅಥವಾ ಒಂದು ಪ್ಯಾರಾಸಿಟಮಾಲ್ ಮಾತ್ರೆ ಹಾಕೋತೀವಿ, ಮಾಮೂಲಿ ಕೆಲಸಗಳನ್ನು ಮಾಡ್ತಾ ಹೋಗ್ತೀವಿ. So to avoid all those things, healthy ಆಗಿರಬೇಕು ಅಂದರೆ all you need is concentrate on your food, what you eat. And ನಿಮ್ಮ ಪ್ಲೇಟಲ್ಲಿ ಎಷ್ಟು ಇರಬೇಕು ಅಂದರೆ ಕಾಲು ಪೋರ್ಷನ್ ಅಥವಾ ಒಂದು ಫಾರ್ಟಿ ಫೈವ್ ಪರ್ಸೆಂಟ್ ನಿಮ್ಮ ಫುಡ್ ಮೇಯ್ನ್ ಈ ಕಾರ್ಬೋಹೈಡ್ರೇಟ್ಸ್, ಅನ್ನ ಆಗಿರ್ಬೋದು ಅಥವಾ ರಾಗಿ ಮುದ್ದೆ ಆಗಿರ್ಬೋದು, ಏನೇ ಇದ್ದರೂ ಸುತ್ತ ಮಿಕ್ಕಿರುವಂತಹ ಎಲಿಮೆಂಟ್ಸ್ಗಳು ಯಾವಾಗೂ ಅರೌಂಡ್ ಸೆವೆಂಟಿ ಫೈವ್ ಪರ್ಸೆಂಟ್ ಆಗಿರ್ಬೋದು. ಎಲ್ಲನೂ ಹೇಗಿರಬೇಕು ಅಂದರೆ ಒಂದು ಸ್ವಲ್ಪ ತರಕಾರಿ, ಹಸಿ ತರಕಾರಿ ಇರಬೇಕು, ಒಂದು ಸ್ವಲ್ಪ ಪಲ್ಯ ಇರಬೇಕು, ಸ್ವಲ್ಪ ಸಾಂಬಾರು ಇರಬೇಕು. ಎಷ್ಟೋ ಜನ ಸಾಂಬಾರು ಅನ್ನನ ಕಲ್ಸ್ಕೊಂಡು ತಿನ್ನೋದು ನೋಡಿದ್ರೇ ಬೇಜಾರಾಗುತ್ತೆ. ಒಣ ಒಣ ತಿಂತಾರೆ. ಒಣ ಒಣ ತಿಂದು ನಿಮ್ಮ ಬಾಡಿಗೆ ಎಷ್ಟಂತ ನೀರು ಬೇಕು ಅಂತ ಅನ್ಸುತ್ತೆ. ಸ್ವಲ್ಪ ಲಿಕ್ವಿಡ್ ಮಾಡ್ಕೊತೀನಿ. ನಾಲ್ಕು ಲೀಟ್ರು ವಾಟರ್ ಹೇಗೆ ಕನ್ಸ್ಯೂಮ್ ಮಾಡೋದು ಅಂತ ಅಂದರೆ, ನಿಮ್ಮ ಮಜ್ಜಿಗೆ ಕುಡಿಯೋದು ವಾಟರಿ ಕಂಟೆಂಟ್ ಬರುತ್ತೆ. ಈ ಸಾರನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಅನ್ನಕ್ಕೆ ತಿನ್ನೋದ್ರಿಂದನೂ ಹೊಟ್ಟೆ ಫುಲ್ ಅನ್ನಿಸ್ದಂಗೆ ಆಗುತ್ತೆ. ಸೊ ಇದರಲ್ಲೂ ವಾಟರಿ ಕಂಟೆಂಟ್ ಬರುತ್ತೆ. ಜ್ಯೂಸಸ್ ಕುಡಿಯೋದ್ರಿಂದ ಆಗಿರ್ಬೋದು, ಈ ಎಲ್ಲದರಿಂದ ಬರುತ್ತೆ. ಆಲ್ಕಲೈನ್ ವಾಟರ್ಸ್ ಕುಡಿಯೋದ್ರಿಂದ ಇರ್ಬೋದು. ಬಟ್ ಎಲ್ಲ ಬಿಟ್ಟು ಸಡನ್ನಾಗಿ ನಾಲ್ಕು ಲೀಟ್ರ್ ವಾಟರ್ ಕುಡಿ ಅಂತ ಹೇಳೋದು, ಕುಡಿತೀನಿ, those are all very wrong food habits. So ಹಾಗಾಗಿ ನಿಮ್ಮ ಬಾಡಿ ಏನು ಹೇಳುತ್ತೆ ಕೇಳಿ, ಏನು ಬೇಕು ಅನ್ನೋದನ್ನು ಕೇಳಿ. ಅವರು ಇವ್ರು ಹೇಳಿರೋ ರೀತಿನೇ ಎಷ್ಟು ಚೆನ್ನಾಗಿ ನಿಮ್ಮ ಫುಡ್ಡನ್ನು ಡಿಸೈನ್ ಮಾಡ್ಕೋತಿರೋ, ಡಿಸೈಡ್ ಮಾಡ್ಕೋತಿರೋ, that is very good. ಯಾವಾಗ ಇವ್ರು ಹೇಳೋ ಪ್ರಕಾರ ಏನು ಅಂದರೆ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಲೈಟಾಗೇ ಇರಬೇಕು. ಏನಕ್ಕಂದರೆ that is ನಮ್ಮ ಫುಡ್ಡು ನಮ್ಮ ಸೂರ್ಯನು ರಿಲೇಟ್ ಮಾಡ್ತಾ ಹೋಗ್ತಾರೆ. ಆಯುರ್ವೇದನೂ ಹೇಳೋದು ಇದೆ, ಚೈನೀಸ್ ಮೆಡಿಸನ್ ಹೇಳೋದು ಇದೆ, ಪ್ರತಿಯೊಬ್ಬರು ಹೇಳೋದು ಇದೆ. ನಮ್ಮ ಫುಡ್ ಹ್ಯಾಬಿಟ್ಸ್ ಹೇಗಿರಬೇಕು, ನಮ್ಮ ಸೂರ್ಯ ಹೇಗೆ ಉದಯಿಸಿ ಮಧ್ಯಾಹ್ನ ಫುಲ್ಲು ಉರಿ ಬಿಸಿಲು ತನಕ ಬಂದು ಮತ್ತೆ ತಣ್ಣಗಾಗಿ ಬಂದು ಶಾಂತವಾಗಿ ಮುಳುಗ್ತಾನೋ, ನಮ್ಮ ಆಹಾರ ಪದ್ಧತಿಯಲ್ಲೂ ಕೂಡ ಹಾಗೆ ಇರಬೇಕು. ಬಾಡಿಯಲ್ಲೂ ಫೈರ್ ಸಿಸ್ಟಮ್, ನಮ್ಮ ಜಠರಾಗ್ನಿ, ಆ ಜ ಸ್ಟಮಕಲ್ಲಿ ಆ ಜಠರಾಗ್ನಿ ಇರುತ್ತೆ, ಅದು ಕೂಡ ಹಾಗೆ ವರ್ಕ್ ಮಾಡುತ್ತೆ. ಸೊ ಮಾರ್ನಿಂಗ್ ಲೈಟಾಗಿ ಶುರು ಆಗಬೇಕು. ಈಗ ಎದ್ದಿದ ತಕ್ಷಣ ಒಂದು ಯಾರಾದ್ರು ದಪ್ಪ ಮುದ್ದೆ ತಿನ್ನೋದಕ್ಕಾಗತ್ತೆ? ಈಗೆಲ್ಲ ಖಂಡಿತವಾಗೂ. ಸೊ ನೀರನ್ನು ಕುಡಿದು ಅಥವಾ ವಾರ್ಮ್ನೆಸ್ನ ಕ್ರಿಯೇಟ್ ಮಾಡಿಕೊಂಡು, ಸೂರ್ಯನು ಎಷ್ಟು ನಿಧಾನಕ್ಕೆ ನೋಡಿ, ಸ್ವ ಬೆಳಿಗ್ಗೆ ಆಗ್ತಾ ಆಗ್ತಾ ನಿಧಾನಕ್ಕೆ ಬೆಚ್ಚಗೆ ಆಗ್ತಾ ಆಗ್ತಾ ಉರಿ ಬಿಸಿಲಿಗೆ ಬರ್ತಾನೆ. ಹಾಗೆ ನಾವು ನಮ್ಮ ಊಟವನ್ನು ನಿಧಾನಕ್ಕೆ ಸ್ವಲ್ಪದಿಂದ ಜಾಸ್ತಿ ಮಾಡ್ತಾ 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 ಮಧ್ಯಾಹ್ನ ಅನ್ನೋಷ್ಟರೊಳಗೆ ಹೆವಿ ಮೀಲ್ನ ತೆಗೆದುಕೊಂಡು, ಮತ್ತೆ ರಾತ್ರಿ ಸಂಜೆ ಅನ್ನೋಷ್ಟರೊಳಗೆ ಸ್ವಲ್ಪ ಕಮ್ಮಿ ಊಟವನ್ನು ಮಾಡಿ, ಅಥವಾ ಏನು ಬೇಕು ಫ್ರೂಟ್ಸು ಅದನ್ನು ತಿಂದು, ನೈಟ್ ಡೈ ನೈಟ್ ಡಿನ್ನರ್ಗೂ ಸ್ವಲ್ಪ ಊಟ ಕಮ್ಮಿಯನ್ನು ಮಾಡಿಕೊಂಡು ಆರೋಗ್ಯವಾಗಿ ಇರೋದನ್ನು ಯೋಚನೆ ಮಾಡಬೇಕು. ಆರೋಗ್ಯವಾಗಿ ಆರೋಗ್ಯವಾಗಿ ಇರೋದಕ್ಕಿಂತ ಹೆಚ್ಚಿನದು ಯಾವುದೂ ಇಲ್ಲ. ಸೊ ಇದು ಈ ವಾರ ನಾನು ಕಲಿತಂಥ ವಿಷಯ. ಆ್ಯಂಡ್ ಈ ಬುಕ್ಕನ್ನ I would highly recommend, ಎಲ್ಲರೂ ಕೂತ್ಕೊಂಡು ಒಂದು ಬಾರಿ ಓದಿ ಆ್ಯಂಡ್ ನಿಮ್ಮ ಹೆಲ್ತ್ಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ವಾರದ ಟಾಪಿಕ್ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಾರ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. Thank you so much.